ಸ್ನೇಹಿತರೆ, Top Gear Kannada YouTube channel ಸ್ವಾಗತ. ಇವತ್ತು ನಾವು ರಿವ್ಯೂ ಮಾಡಿಕೊಟ್ಟಿರೋದು ಜಾನ್ ಡಿಯರ್ನ five one zero five two wheel drive tractor ಆಗಿರುತ್ತೆ. ನಿಮಗೆ ಫೈವ್ ಒನ್ ಜೀರೋ ಫೈವ್ ನಿಮಗೆ ಟೂ ವೀಲ್ ಡ್ರೈವ್ ಮತ್ತು ಫೋರ್ ವೀಲ್ ಡ್ರೈವ್ ಎರಡು ಆಪ್ಷನ್ನು ಸಿಗುತ್ತೆ. ಇದು ಬಂದ್ಬಿಟ್ಟು ಟೂ ವೀಲ್ ಡ್ರೈವ್ ಆಗಿರುತ್ತೆ, ಫಾರ್ಟಿ ಎಚ್ ಪಿ ಟ್ರ್ಯಾಕ್ಟರ್ ಆಗಿರುತ್ತೆ. ನೋಡ್ಬೋದು, ಜಾನ್ ಡಿಯರ್ ಇಂಡಿಯಾಗೆ ಬಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಆಗಿದೆ. ನಿಮಗೆ John Deere engine, gear box ಮತ್ತು ಹೈಡ್ರೋಲಿಕ್ಕಿಗೆ ಐದು ವರ್ಷ ಅಥವಾ ಐದು ಸಾವಿರ ಗಂಟೆ ವಾರಂಟಿ ಕೊಡುತ್ತೆ. ಹಾಗೆ ಫ್ರಂಟಲ್ಲಿ ನೋಡೋದಾದ್ರೆ ನಿಮಗೆ John Deere logo, halogen head lamps with high beam ಮತ್ತು ಲೋ ಬೀಮು. ಹಾಗೆ ಕೆಳಗಡೆ ಬಂಪರ್ ಫಿಟ್ಟಿಂಗು, ಹಾಗೆ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಇದರ ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಜಾನ್ ಡಿಯರ್ನ ತ್ರೀ ಜೀರೋ ಟೂ ನೈನ್ ಡಿಯ ತ್ರೀ ಸಿಲಿಂಡರ್ನ ಫಾರ್ಟಿ ಎಚ್ ಪಿ ನಿಮಗೆ ಇಂಜಿನ್ ಸಿಗುತ್ತೆ. ಹಾಗೆ ಫ್ರಂಟಲ್ಲಿ ನೋಡೋದಾದ್ರೆ ನಿಮಗೆ ಬ್ಯಾಟ್ರಿ ಮತ್ತು ಡ್ರೈ ಟೈಪ್ ಏರ್ ಫಿಲ್ಟರು ನೋಡ್ಬೋದು ನೀವು. ಇದು ಬಂದ್ಬಿಟ್ಟು ನಿಮಗೆ Swaraj seven three five, Mahindra four one ಫೈವ್ಗೆ competition ಸಿಗುತ್ತೆ. John Deere five one zero five forty H P tractor ಆಗಿರುತ್ತೆ. ಹಾಗೆ ಟೈರ್ ಸೈಜ್ ಬಗ್ಗೆ ಮಾತಾಡಿದಾರೆ ನಿಮಗೆ ಫ್ರಂಟಲ್ಲಿ ನಿಮಗೆ ಸಿಕ್ಸ್ ಇಂಟು ಸಿಕ್ಸ್ಟೀನ್ ಸೈಜು, ಹಾಗೆ ರೇರಲ್ಲಿ ನಿಮಗೆ thirteen point six into twenty eight section ನಿಮಗೆ ಟೈರ್ ಸೈಜ್ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಪವರ್ ಸ್ಟೇರಿಂಗ್ ಮತ್ತು single P T O, single clutch, single P T O ಆಗಿರುತ್ತೆ. ಮತ್ತು ಗೇರ್ ಬಾಕ್ಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಜಾನ್ ಡಿಯರ್ನ ಕಾಲರ್ ಶಿಫ್ಟ್, ಎಂಟು ಫಾರ್ವರ್ಡ್, ನಾಲ್ಕು ರಿವರ್ಸ್ ಗೇರ್ ಸಿಗುತ್ತೆ. ಇದು ಬಂದುಬಿಟ್ಟು ನಿಮಗೆ ಲಿಕ್ವಿಡ್ ಕೂಲ್ಡು ಕೂಲೆಂಟು ಸಿಸ್ಟಮ್ ಕೊಟ್ಟಿರ್ತಾರೆ. ಹಾಗೆ ಪವರ್ ಸ್ಟೇರಿಂಗ್ ಮಾತಾಡುವಾಗ ನಿಮಗೆ single elevated hydraulic power steering ಸಿಗುತ್ತೆ, ನೋಡ್ಬೋದು ನೀವು. ಹಾಗೆ ಸೀಟೆಲ್ಲ ಅಡ್ಜಸ್ಟ್ಮೆಂಟ್ ಇದೆ. ಇದು ಬಂದುಬಿಟ್ಟು ಪಿ ಟಿ ಒ ಲಿವರು, ಇದು ಬಂದುಬಿಟ್ಟು ನಿಮಗೆ ರೇಂಜ್ ಗೇರು, ಆ ಕಡೆ ಬಂದುಬಿಟ್ಟು ಸ್ಪೀಡ್ ಗೇರು. ಹಾಗೆ ಇದು ಬಂದುಬಿಟ್ಟು four indicators, instrumental cluster, digital instrumental cluster, charging point twelve watts. ಆ ಕಡೆ ಬಂದುಬಿಟ್ಟು ಹ್ಯಾಂಡ್ ಎಕ್ಸಿಲೇಟರ್ ಪ್ಲೇಟ್ಸು, ಹಾರನ್ ಮತ್ತು low beam, high beam, headlight adjustment. ಹಾಗೆ ಇದರಲ್ಲಿ ನಿಮಗೆ single clutch, single P T O ಸಿಗುತ್ತೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಿಮಗೆ ಫಾರ್ಟಿ ಎಚ್ ಪಿ ಆಗಿರುತ್ತೆ. ಹಾಗೆ P T O H P ಬಂದುಬಿಟ್ಟು ನಿಮಗೆ ತರ್ಟಿ ಫೈವ್ ಎಚ್ ಪಿ ಸಿಗುತ್ತೆ ಪಿ ಟಿ ಒ ಎಚ್ P ಬಂದುಬಿಟ್ಟು.
Five one zero five ಅಂತ ಮಾಡಲ್ ಇದು ಜಾನ್ ಡಿಯರ್ನ ನೋಡಿಬಿಡ್ದು. Twenty five years celebrating in India ಅಂತ, value plus plus V two ಅಂತ ನಿಮಗೆ. ಹಾಗೆ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ನೋಡಿದ್ರೆ ನಿಮಗೆ ಅರವತ್ತು ಲೀಟ್ರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಸಿಗುತ್ತೆ. ಹಾಗೆ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ನೋಡಿದ್ರೆ ನಿಮಗೆ ಸಾವಿರದ ಏಳ್ನೂರು K G hydraulic lifting capacity ಸಿಗುತ್ತೆ. ಮತ್ತು ತ್ರೀ ಪಾಯಿಂಟ್ ಆಫ್ ಲೀಕೇಜ್ ಸಿಗುತ್ತೆ ನಿಮಗೆ. With single S U V ಬರುತ್ತೆ ನಿಮಗೆ. ಇದು ಬಂದ್ಬಿಟ್ಟು ರೇರ್ ವ್ಯೂ, ಹಾಗೆ ಸೈಡ್ ವ್ಯೂ ನೋಡ್ಬೋದು. ಹಾಗೆ ಸರ್ವಿಸ್ ಬಗ್ಗೆ ಮಾತಾಡಿದ್ರೆ ಫಸ್ಟ್ ಸರ್ವೀಸು ನಿಮಗೆ ನೂರು ಗಂಟೆ ಅಥವಾ ಒನ್ ಮಂತ್, ನೆಕ್ಸ್ಟ್ ಸರ್ವೀಸಲ್ಲಿ two fifty hours two fifty ಅವರ್ಸ್ಗೆ ನಿಮಗೆ ಸರ್ವೀಸು. ಹಾಗೆ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಿಮಗೆ ಆನ್ ರೋಡ್ ನಿಮಗೆ John Deere five one zero five forty H P two wheel drive seven lakhs ಆಗುತ್ತೆ. ಶೋರೂಮ್ ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ ನಿಮ್ಗೆ ನಮ್ಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ನಿಯರೆಸ್ಟ್ ಶೋರೂಮ್ ವಿಸಿಟ್ ಮಾಡೋದು ಬೆಸ್ಟು.